ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕುರಿತು ನೀಡಿರುವ ಹೇಳಿಕೆ ಖಂಡನೀಯ, ಅಮಿತ್ ಶಾ ಕೂಡಲೇ ರಾಜೀನಾಮೆ ನೀಡಿ, ಗೌರಮ್ಮ ಪಾಟೀಲ್. ಎಸ್ ವೀಕ್ಷಕರೇ, ಕಲಬುರಗಿ ನಗರದಲ್ಲಿ ಗೃಹ ಸಚಿವ ಅಮಿತ್ ಶಾ ಡಾ.ಬಿ.ಆರ್ ಅಂಬೇಡ್ಕರ್ ಕುರಿತು ನೀಡಿರುವ ಹೇಳಿಕೆ ಖಂಡಿಸಿ ಕಲಬುರಗಿ ಸಂಪೂರ್ಣ ಬಂದ್ಗೆ ಕರೆ ಕೊಟ್ಟ ಹಿನ್ನೆಲೆಯಲ್ಲಿ ವಿವಿಧ ಸಂಘಟನೆಗಳು ಬೆಂಬಲ ಸೂಚಿಸಿ ಪ್ರತಿಭಟನೆ ನಡೆಸಿದರು. ನಗರದ ಪ್ರಮುಖ ಬೀದಿಗಳಾದ ರಾಮಮಂದಿರ ವೃತ್ತ, ಕೇಂದ್ರ ಬಸ್ ಕೇಂದ್ರ ಬಸ್ ನಿಲ್ದಾಣ, ಸರ್ದಾರ್ ವಲ್ಲಭಾಯ್ ಪಟೇಲ್, ಅನ್ನಪೂರ್ಣ ಕ್ರಾಸ್, ಜಗತ್ ವೃತ್ತ, ಹೀರಾಪುರ್ ಕ್ರಾಸ್, ಆಳಂದ್ ಚೆಕ್ಪೋಸ್ಟ್ ಹೋರಾಟಗಾರರು ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ನಡೆಸಿ ಅಮಿತ್ ಶಾ ವಿರುದ್ಧ ಘೋಷಣೆ ಕೂಗುತ್ತಾ ತಮ್ಮ ಆಕ್ರೋಶ ಹೊರಹಾಕಿದರು. ಇದೇ ಸಂದರ್ಭದಲ್ಲಿ ಸಿಐಟಿಯು ಜಿಲ್ಲಾ ಉಪಾಧ್ಯಕ್ಷರಾದ ಗೌರಮ್ಮ ಪಾಟೀಲ್ ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ಅಮಿತ್ ಶಾ ನೀವು ಉನ್ನತ ಸ್ಥಾನದಲ್ಲಿದ್ದೀರಿ ಎಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ರವರು ಬರೆದ ಸಂವಿಧಾನದಿಂದ. ನೀವು ಬಹಿರಂಗವಾಗಿ ಕ್ಷಮೆ ಕೇಳಿ ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡುವವರೆಗೂ ಈ ಹೋರಾಟ ಮುಂದುವರಿಯುತ್ತದೆ ಎಂದರು.
ಕಲಬುರಗಿ ಬಂದಿಗೆ C I T Centre of Trade Union ಸಂಪೂರ್ಣವಾಗಿ ಬೆಂಬಲ ಸೂಚಿಸ್ತದೆ. ಯಾಕೆ ಸೂಚಿಸ್ತದೆ ಅಂದ್ರೆ, ಇವತ್ತಿನ ದಿವಸ ಮೊನ್ನೆ ಪಾರ್ಲಿಮೆಂಟಿನಲ್ಲಿ ಎಂಥ ಒಂದು ಭಯಾನಕ ಚಿತ್ರ ಪ್ರದರ್ಶನ ಆಯ್ತಂದ್ರ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವತ್ತಿನ ದಿನ ಅಮಿತ್ ಶಾ ಅವ್ರಿಗೆ ನಾವು ಕೇಳ್ತೇವೆ, ಇವತ್ತಿನ ದಿನ ಸಿ I ಟಿದವ್ರು ಕೇಳ್ತೇವೆ, ರೈತ ಸಂಘದವ್ರು ಕೇಳ್ತೇವೆ. ಏನ್ ಕೇಳ್ತಾ ಇದ್ದೇವೆ ಅಂದ್ರೆ, ಇವತ್ತಿನ ದಿನ ನೀವು ಈ ಒಂದು ಉನ್ನತವಾದ ದೇವರಂತ ಹೇಳಲ್ಲ, ಒಂದು ಉನ್ನತವಾದ ಒಂದು ಜಾಗದಲ್ಲಿ ಕೂತು ಇವತ್ತಿನ ದಿನ ನೀವು ಉನ್ನತ ಸ್ಥಾನ ಧರಿಸಿರಂದ್ರ ಅದು ಬಾಬಾ ಸಾಹೇಬರು ಒಂದು ಕಮಿಟಿ ಬರ್ದಂತ ಸಂವಿಧಾನದಿಂದ ಮಾತ್ರ ಸಾಧ್ಯ ಅಂತ ಗೊತ್ತಿತ್ತಂದ್ರ ಅವ್ರು ಆ ರೀತಿ ಮಾತಾಡ್ತಿದ್ದಿಲ್ಲ. ನಾವು ಕೇಳ್ತೇವು, ಈ ರೀತಿ ಹಗುರವಾಗಿ ಇವತ್ತಿನ ದಿನ ಏಳು ಬಾರಿ ಅಂಬೇಡ್ಕರ್ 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 ಅಂದು ಅಂಬೇಡ್ಕರ್ ಜಪ ಮಾಡಿದ್ರ ನಮಗ ದೇವ್ರು ಒಲೆ ಅಲ್ಲ. ಇವತ್ತ ಅದೇ ಏಳು ಬಾರಿ ದೇವ್ರ ಹೆಸರ ಮೇಲೆ ಇವತ್ತು ಜಪ ಮಾಡಿದ್ರ ಇವತ್ ನಮಗ ಇದು ಒಲಿತದ ಅಂತ ಹೇಳ್ತಾರಲ್ಲ, ಇವರು ಯಾವ ಮಟ್ಟಕ್ಕೆ ನಮಗ್ ಒಯ್ದು ಕೂಡ್ಸಕತ್ಯಾರ ಅನ್ನಂಥದ್ದು ನಾವು ಕೇಳ್ತಾ ಇದ್ದೆವು. ಮಿಸ್ಟರ್ ಅಮಿತ್ ಶಾ ಅವರೇ, ನೀವು ಇದು ನಾವು ತೀವ್ರವಾಗಿ ಖಂಡಿಸೋದಲ್ಲ, ನಿಮ್ಮ ರಾಜ್ಯ ನಿಮ್ಮ ಸದಸ್ಯತ್ವ ರದ್ದಾಗಬೇಕು, ನೀವು ರಾಜೀನಾಮೆ ಕೊಡೋರಿಗೂ ಈ ಹೋರಾಟ ಮುಂದುವರಿತದ. ಯಾಕೆ ಹೊರಿತದಂದ್ರ, ಇವತ್ತು ಒಂದು ಮನುಷ್ಯ ಶಿಕ್ಷಕ ಆಗ್ಲಿ, ಒಬ್ಬ ರೈತ ಆಗ್ಲಿ, ಇಂಜಿನಿಯರ್ ಆಗ್ಲಿ, ವಿಜ್ಞಾನಿ ಆಗ್ಲಿ, ಭಾರತ ದೇಶದ ಪ್ರಧಾನಮಂತ್ರಿ ಆಗ್ಲಿ, ರಾಜ್ಯದ ಮುಖ್ಯಮಂತ್ರಿ ಆಗ್ಲಿ, ಒಬ್ಬ ಕಟ್ಟ ಕಡೆಗೆ ಏನೇ ಆಗಿದ್ರು ಕೂಡ ಸಂವಿಧಾನ ಇರ್ಲಿಲ್ಲ ಅಂದ್ರೆ ಮಾತ್ರ ಸಾಧ್ಯ ಇದೆ ಆಗಲ್ಲ ಅನ್ನಂಥದ್ದು ಸ್ಪಷ್ಟವಾಗಿ ಗೊತ್ತದ. ಗೊತ್ತಿದ್ರು ಕೂಡ ಮರೆಮಾಚಿ ಈ ರೀತಿ ಮಾಡಿರಲ್ಲ. ಇನ್ನು ನಿಮ್ ನಿಮ್ ತಪ್ಪು ಒಪ್ಕೋಬೇಕು, ನಿಮ್ ತಪ್ಪು ತಿದ್ಕೋಬೇಕು. ಇಲ್ಲ ಅಂದ್ರೆ ಇದು ಕೇವಲ ಸ್ಯಾಂಪಲ್ ಅದ, ಇದು ರಾಜೀನಾಮೆ ಕೊಡೋವರೆಗೂ ನಡೆದ. ಯಾಕಂದ್ರೆ ಸಂವಿಧಾನ ಇಲ್ಲ ಅಂದ್ರೆ ಇವತ್ತಿನ ದಿನ ನಾವು ಕೂಡ ಈ ರೀತಿ ಬಂದ್ ಮಾತಾಡಕ್ ಆಗ್ತಿದ್ದಿಲ್ಲ, ನೀವು ಪಾರ್ಲಿಮೆಂಟ್ನಾಗ ಕೂಡಕ್ ಆಗ್ತಿದ್ದಿಲ್ಲ, ವಿಧಾನಸೌಧದಾಗ ಕೂಡಕ್ ಆಗ್ತಿದ್ದಿಲ್ಲ. ತಿಳಿದಾಡಿರೋ ತಿಳಿಲಾರ್ದಾಡಿರೋ ಜಾತಿ ಹೆಸರ ಮೇಲೆ ದೇಶ ಒಡಿಕ್ ನಾವು ಬಿಡಲ್ಲ, ಜಾತಿ ಹೆಸರ ಮೇಲೆ ರಾಜ್ಯ ಮಾರಕ್ ಬಿಡಲ್ಲ, ದೇಶ ಮಾರಕ್ ಬಿಡಲ್ಲ. ಈ ರೀತಿ ಮಾಡಿದ್ ನಿಮ್ ತಪ್ಪದ.
ಈ ತಪ್ಪಿಗೆ ನೀವು ತಿದ್ಕೋಬೇಕು, ನಿಮಗೆ ಶಿಕ್ಷೆ ಆಗಬೇಕು, ನಿಮ್ ಸದಸ್ಯತ್ವ ರದ್ದು ಆಗ್ಬೇಕು, ನೀವು ರಾಜೀನಾಮೆ ಕೊಡ್ಬೇಕು. ತಪ್ಪು ಉಪ್ಪು ತಿಂದವ್ರು ನೀರು ಕುಡಿಲೇಬೇಕನ್ನಂಥದ್ದು ಒಂದು. ಎರಡನೇದು, ಇಡೀ ಮಹಿಳೆಯರು ಮುಂದೆ ಬರ್ಬೇಕಾದ್ರೆ ಎಷ್ಟೋ ಕಷ್ಟ ಅದ. ಅಂತ ಕಷ್ಟನ್ಯಾಗ ಗ್ರೌಂಡ್ ಲೆವೆಲ್ ಕೆಲಸ ಮಾಡ್ಕೊಂಡು ಬಂದಂತ ಒಬ್ಬ ಮಹಿಳಾ ಸಚಿವೆ, ಅದು ಸಚಿವೆಗೆ ಅಂದಂತ ಮಾತಲ್ಲ, ಇಡೀ ಮಹಿಳಾ ಕುಲಕ್ಕೆ ಅಪಮಾನ ಮಾಡ್ಯಾರ. ಕೇವಲ ಅಮಿತ್ ಶಾ ಅವರು ಕೂಡ ಒಬ್ಬ ಬಾಬಾ ಸಾಹೇಬನ್ ಮಾತಲ್ಲ, ಇಡೀ ದೇಶದ ಜಗತ್ತಿನ ನಾಗರಿಕ ಅಪಮಾನ ಮಾಡದಂತ ಮಾತದ. ಸಂವಿಧಾನ ಉಳಿಲಿಲ್ಲ ಅಂದ್ರೆ ನಾವ್ ಯಾರು ಉಳಿಯಲ್ಲ. ಸಂವಿಧಾನಕ್ಕೆ ಧಕ್ಕೆ ಬರಗು ಬರಬಾರ್ದು, ಸಂವಿಧಾನಕ್ಕೆ ಧಕ್ಕೆ ಬರಂಗ್ ನಾವು ಬಿಡಲ್ಲ. ಮಹಿಳೆಯರಿಗೂ ಅನ್ಯಾಯ ಆಗ್ಬಾರ್ದು, ಪುರುಷರಿಗೂ ಅನ್ಯಾಯ ಆಗ್ಬಾರ್ದು. ಅಮಿತ್ ಮಿಸ್ಟರ್ ಅಮಿತ್ ಶಾ ಅವರೇ, ನೀವು ತಪ್ಪು ತಿದ್ಕೋಬೇಕಾಗ್ತದ. ನೀವು ಇಲ್ಲ ಅಂದ್ರ ಉಳಿಗಾಲ ಇಲ್ಲ ಅನ್ನಂತ ಮಾತ ನಾನು ಹೇಳ್ತೀನಿ. ಗೌರಮ್ಮ ಪಾಟೀಲ್, ಸಿ I ಟಿನ ಜಿಲ್ಲಾ ಉಪಾಧ್ಯಕ್ಷ.